ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣ ಪುರಸಭೆ ವತಿಯಿಂದ ಪುರಸಭಾ ಸಭಾಂಗಣದಲ್ಲಿ ಮಂಗಳವಾರ ಪೌರ ಕಾರ್ಮಿಕರ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಪುರಸಭಾ ಅಧ್ಯಕ್ಷ ಪಿ. ಶಶಿಧರ್ ಅವರು ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು. ತದನಂತರ ಮಾತನಾಡಿದ ಅಧ್ಯಕ್ಷರು, ದೇಶದ ಗಡಿಯಲ್ಲಿ ಸೈನಿಕರು ಜನತೆಗೆ ರಕ್ಷಣೆ ಕೊಟ್ಟಂತೆ ಪೌರ ಕಾರ್ಮಿಕರು ಕೂಡ ಸ್ವಚ್ಛತಾ ಕಾರ್ಯ ಮಾಡುವ ಮೂಲಕ ನಾಗರಿಕರುಗಳಿಗೆ ಸಾಂಕ್ರಾಮಿಕ ರೋಗಗಳು ಬಾರದಂತೆ ರಕ್ಷಣೆ ಒದಗಿಸುತ್ತಾರೆ. ಇವರ ಕಾಯಕ ಯಾರೂ ಮಾಡಲು ಸಾಧ್ಯವಿಲ್ಲ. ಇವರು ಕೂಡ ಪೌರ ಸೈನಿಕರುಗಳಿದ್ದಂತೆ ಎಂದು ಬಣ್ಣಿಸಿದರು. ಇದೇ ಸಂದರ್ಭದಲ್ಲಿ ಇಲಾಖೆಯ ಅಧಿಕಾರಿ ಎಂ.ವಿ.ಸುಧಾ, ವ್ಯವಸ್ಥಾಪಕ ಗಿರಿಧರ್ ಹಾಗೂ ಜನಪ್ರತಿನಿಧಿಗಳು ಪುರಸಭೆ ಪೌರ ಕಾರ್ಮಿಕರುಗಳಿಗೆ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವಂತೆ ಸಲಹೆ ನೀಡಿ ಆರೋಗ್ಯ ರಕ್ಷಣೆಗಾಗಿ ಕಾರ್ಮಿಕರುಗಳಿಗೆ ಕೈ, ಕಾಲು ಕವಚ, ಗ್ಲೌಸ್, ಹೆಲ್ಮೆಟ್ ಸೇರಿದಂತೆ ಇತರೆ ಪರಿಕರಗಳ ಕಿಟ್ ವಿತರಣೆ ಮಾಡಿ ನಂತರ ಪುರಸಭೆ ವತಿಯಿಂದ ನಡೆಸಲಾದ ಕ್ರೀಡಾ ಚಟುವಟಿಕೆಯಲ್ಲಿ ಉತ್ತಮ ಕೆಲಸ ಮಾಡಿದ ಹಾಗೂ ಕ್ರೀಡಾ ಚಟುವಟಿಕೆಯಲ್ಲಿ ಗೆದ್ದ ಪೌರ ಕಾರ್ಮಿಕರುಗಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪುರಸಭಾ ಉಪಾಧ್ಯಕ್ಷ ಕಣ್ಣಪ್ಪ, ಪುರಸಭೆ ಮಾಜಿ ಅಧ್ಯಕ್ಷರಾದ G S Madhusudan, P Girish, Nagesh, N Kumar, Allahu Pattabhi, Annayyaswamy, S Kumar, Mahadevaswamy, Kargalli Suresh ಸೇರಿದಂತೆ ಪುರಸಭಾ ಸದಸ್ಯರು, ಮುಖ್ಯಾಧಿಕಾರಿ ಶರವಣ, ಆರೋಗ್ಯ ಅಧಿಕಾರಿ ಮಹೇಶ್ ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಈ ದಿನ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಪೌರ ಕಾರ್ಮಿಕರ ದಿನಾಚರಣೆ. ಈ ಅಂಗವಾಗಿ ಎಲ್ಲ ಪೌರ ಕಾರ್ಮಿಕರನ್ನು ಕಚೇರಿಯ ಸಿಬ್ಬಂದಿ ವರ್ಗದವರು ಆತ್ಮೀಯವಾಗಿ ಸ್ವಾಗತ ಕೋರುತ್ತಾ ಈ ಕಚೇರಿಯ ಪ್ರಾಂಗಣಕ್ಕೆ ಬರಮಾಡಿಕೊಳ್ಳುತ್ತಿದ್ದಾರೆ. ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ಪೌರ ಕಾರ್ಮಿಕರ ದಿನಾಚರಣೆ ಯಶಸ್ವಿಯಾಗಿ ಆರಂಭವಾಗಲೆಂದು ಕೋರುತ್ತಾ ಎಲ್ಲರಿಗೂ ಆತ್ಮೀಯ ಸ್ವಾಗತ.
ಕೌನ್ಸಿಲರು.
ಎಲ್ಲ ಪೌರ ಕಾರ್ಮಿಕರು ಇರ್ತಕ್ಕಂಥವ್ರು ಎಲ್ಲರೂ ಒಳಗಡೆ ಬರಬೇಕು. ಒಳಗಡೆ ಬಂದು ಆಸೀನರಾಗಿ ದಯವಿಟ್ಟು ಕಚೇರಿ ಸಿಬ್ಬಂದಿ ವರ್ಗದವರು ಹಾಗೂ ಕಾರ್ಮಿಕ ಬಂಧುಗಳು ಬಂದು ಆಸೀನರಾಗಬೇಕಾಗಿ ಕೋರ್ತಾ ಬರುತ್ತೇವೆ.
ಯಾಕೆ ಈ ಹೆಸರು ಪೌರ ಕಾರ್ಮಿಕರು ಅಂತ ಬಂತು? ಬೆಂಗಳೂರು, ಮೈಸೂರೆಲ್ಲ ಮಹಾಪೌರರಿಗೆ ಮೇಯರ್ ಕೊಡ್ತಾರೆ, ಮಹಾಪೌರರು ಅಂತ. ಆದ್ದರಿಂದ ಈ ಉನ್ನತ ಕೆಲಸ ಸಮನಾಗಿ ಈ ಕೆಲಸವನ್ನು ಏನು ಈ ಪೌರಿಕರ ಪೌರ ಕಾರ್ಮಿಕರ ವೃತ್ತಿ ಇದೆ, ಒಂದು ಕಸದಲ್ಲಿ ಪೂರ್ತಿ ಅವರ ಜೀ ಜೀವನವನ್ನು ಮುಡಿಕೊಂಡು ಕೆಲಸ ಮಾಡ್ತಿರುವ ಕೆಲಸಕ್ಕಾಗಿ ಈ ಒಂದು ಕೆಲಸ ಬೇ ನಿಮ್ಮನ್ನ ಬಿಟ್ಟರೆ ಬೇರೆ ಯಾರೂ ಸಹ ಎಷ್ಟು ಸಂಬಳ ಕೊಟ್ಟರು ಸಹ ಮಾಡಲು ಮುಂದೆ ಬರುವುದಿಲ್ಲ. ಆದ್ದರಿಂದ ನಿಮಗೆ ಪೌರ ಕಾರ್ಮಿಕರಂತ ದೊಡ್ಡ ಹೆಸರನ್ನು ನೀಡಿದ್ದಾರೆ. ಮತ್ತು ನಿಮ್ಮ ಕೆಲಸ ಹೆಂಗಪ್ಪ ಅಂದರೆ, ಸೂರ್ಯ ಬರಕ್ ಮುಂಚೆ ಯಾರು ಜನ ನೋಡಕ್ ಮುಂಚೆ ನಿಮ್ಮ ಸ್ವಚ್ಛತೆಯನ್ನು ಕೆಲಸ ಪ್ರಾರಂಭಿಸಿ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಪರಿಸರವನ್ನು ನಿರ್ಮಿಸಿಕೊಟ್ಟು ಓಡಾಡಲು ಮತ್ತು ಅವರ ಆರೋಗ್ಯದ ದೃಷ್ಟಿ ಸಹ ನೀವು ಕೆಲಸ ಮಾಡ್ತಿದ್ದೀರಾ. ಆದರೆ ಬಹಳಷ್ಟು ಜನಕ್ಕೆ ಇದು ಗೊತ್ತಾಗುವುದಿಲ್ಲ. ನಾವು ಎಷ್ಟೋ ಮಾಹಿತಿಯನ್ನು ಕೊಟ್ಟರು ಸಹ S B M accident insurance ಎಲ್ಲ ಮಾಡಿಕೊಟ್ಟು, ದಯಮಾಡಿ ಅದನ್ನು ಯಾರ್ಯಾರು ತಗೊಂಡಿಲ್ವೋ ಅದನ್ನು ತಗೊಳ್ಳಿ. ಮತ್ತು ನಿಮ್ಮ ಜೀವನ ಆಧಾರವಾಗಿ ಸರ್ಕಾರದಿಂದ ಎಷ್ಟೋ ತುಂಬ ಯೋಜನೆಗಳನ್ನು ಮಾಡಿಕೊಟ್ಟಿದೆ ನಿಮಗೆ. ಪೌರ ಕಾರ್ಮಿಕರಿಗೆ ಮನೆ ನಿರ್ಮಾಣವಾಗಲಿ, ಅವರಿಗೆ ಆರೋಗ್ಯದ ದೃಷ್ಟಿಯಿಂದ ವರ್ಷಕ್ಕೊಮ್ಮೆ ಮಾಸ್ ಹೆಲ್ತ್ ಚೆಕಪ್ ಅಪೋಲೋ ಮಾಡಬೇಕಂದ್ಬಿಟ್ಟು ಸರ್ಕಾರ ಆದೇಶಿದೆ. ಅದೇ ಥರ ಕೂಡ ಈ ಪುರಸಭೆಯಿಂದ ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ತುಂಬ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಗ್ಲೌಸ್ ಕೊಡುವಂತಿರ್ಬೋದು, ಮಾಸ್ಕ್ ಕೊಡುವಂತಿರ್ಬೋದು, ಗಂಬೂಟು, ಸೇಫ್ಟಿ ಕಿಟ್ಸ್ ಏನಂತೀವಿ ಅದನ್ನು ಕೊಡ್ತಾ ಇದ್ದೀವಿ ನಿಮ್ಮ ಆರೋಗ್ಯಕ್ಕಾಗಿ. ಮತ್ತು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಏನು S C S T P ಮತ್ತು ಒಬ್ಬರು ಡಾಕ್ಟರ್ ಕೂಡ ಆಗಿದ್ದಾರೆ. ಆದ್ದರಿಂದ ನಿಮ್ಮ ಪೀಳಿಗೆಗೆ ಇದು ನಿಮ್ಮ ಪ್ರೆಸೆಂಟ್ ಏನಿದ್ದೀರಾ ಅವರ ಜನ್ರೇಷನ್ಗಾಗಿ ಕೆಲಸ ಹೋಗಬೇಕು. ಮುಂದಿನ ಪೀಳಿಗೆ ಸಹ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ನಿರ್ಮಿಸ್ಕೊಡ್ಬೇಕನ್ಬಿಟ್ಟು ಹೇಳುತ್ತಾ ಈ ಪ್ರಾಸ್ತಾವಿಕ ನುಡಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ.
ನಾನಿಲ್ಲಿ ಏನು ಹೇಳಕ್ಕೆ ಅಷ್ಟೊಂದು ಏನೂ ಇಲ್ಲ. ಮೊದಲನೇ ಭಾಷಣ ಅದು ಗಿರಿಯಣ್ಣ ಹೇಳ್ದಂಗೆ ಅದು ನನಗೆ ತುಂಬಾ ಒಂದು ಪುಣ್ಯದ ಕೆಲಸ ಇರಬೇಕು. ಯಾಕಂದ್ರೆ ನಾನು ಅಧ್ಯಕ್ಷನಾಗಿ ನಿನ್ನೆ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕರಿಸ ಸ್ವೀಕರಿಸಿದ ನಂತರ ಮೊದಲನೇ ಕಾರ್ಯಕ್ರಮ ಯಾವ್ದಪ್ಪ ಅಂತಂದ್ರೆ ಪುರಸಭೆಯ ಪೌರ ಕಾರ್ಮಿಕರಿಗೆ ಪೌರ ದಿನಾಚರಣೆಯನ್ನು ಆಚರಿಸೋದು. ಇದಕ್ಕಿಂತ ಒಳ್ಳೇದು ಇನ್ಯಾವುದಿದೆ ಹೇಳಿ ಅಲ್ವಾ? ಪುರಸಭೆ ಅಂದ್ರೆ ಮೊದಲನೇದಾಗಿ ಸ್ವಚ್ಛತೆ, ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು ಅಂತ ಹೇಳಿದ್ರೆ ನೀವುಗಳಿದ್ರೆ ತಾನೆ. ನಿಮ್ಮಲ್ಲಿ ಈಗ ಮೊನ್ನೆ ಒಂದು ನಾನು ಇವರೆಲ್ಲ ಕೇಳ್ಕೊಂಡಂಗೆ ಒಂದು ಮನವಿ ಮಾಡೋದೇನಂತ ಹೇಳಿದ್ರೆ, ಪುರ ಪುರವನ ನಮ್ಮ ಪಟ್ಟಣವನ್ನ ನೀವು ಸ್ವಚ್ಛವಾಗಿ ಹೇಗಿಡ್ತೀರೋ ನೀವು ಸ್ವಚ್ಛವಾಗಿ ಅದೇ ರೀತಿ ಇರಬೇಕು. ಅದಕ್ಕೆ ಏನೇನ್ ಸ್ವಚ್ಛತೆಗೆ ಏನೇನು ಕ್ರಮ ಕೈಗೊಳ್ಳಬೇಕು ಅದನ್ನ ನಮ್ಮ ಪುರಸಭೆ ವತಿಯಿಂದ ನಾವು ಎಲ್ಲರೂ ಸಹ ಸೇರಿ ಮಾಡ್ತೀವಿ ಅಂತ ಈ ಒಂದು ಸಮಯದಲ್ಲಿ ನಿಮ್ಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಜೊತೆಗೆ ಗಿರಿಯಣ್ಣ ಮತ್ತೆ ಇವರೆಲ್ಲ ಹೇಳಿದ್ರು, ನಿಮ್ಮ ಒಂದು ಮಕ್ಕಳ ವಿದ್ಯಾಭ್ಯಾಸ, ಅವ್ರು ಎಷ್ಟೊಂದು ಉದಾಹರಣೆ ಸಹ ಕೊಟ್ರು. ವಿದ್ಯಾಭ್ಯಾಸ ಅತಿ ಮುಖ್ಯವಾದಂತಹ ಒಂದು ಆ ಕಾರ್ಯಕ್ರಮ ಕಾರ್ಯಕ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾರ್ಯಕ್ರಮನೇ ಇರ್ಲಿ ಅದು ವಿದ್ಯಾಭ್ಯಾಸ. ನಿಮ್ಮ ಮಕ್ಕಳಿಗೆ ನೀವು ವಿದ್ಯಾಭ್ಯಾಸನ ಕೊಟ್ರೆ ಅವರು ಸಹ ಒಂದು awareness ಮೂಡುತ್ತೆ. ಜೊತೆಗೆ ಅವ್ರು ಉನ್ನತ ಉನ್ನತ ಹುದ್ದೆಗಳಿಗೆ ಹೋಗ್ತಾರೆ. ಅವ್ರು ಹೇಳ್ದಂಗೆ ಯಾರೋ ಒಂದ್ ಏನೋ ಮಾಡ್ತಿದ್ರು ಅದನ್ನೇ ಮಾಡ್ಬೇಕು ಅಂತ ಹೇಳಿ ಇಲ್ಲ, ಅವರು ಸಹ ಒಳ್ಳೆ ಒಳ್ಳೆ ಜೀವನಗಳನ್ನ ಮಾಡ ಮಾಡ್ತಾರೆ ಅಂತ ಈ ಸಮಯದಲ್ಲಿ ನಾನು ಹೇಳ್ತಾ ನಮ್ಮ ಪುರಸಭೆ ವತಿಯಿಂದ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಶುಭಾಶಯನ ಕೋರ್ತಾ.
ಜನ ಹಾಕ್ತೀವಿ, ಅವ್ರು ಬಂದು ಕೆಲಸ ಮಾಡ್ತಾರೆ. ಅಧ್ಯಕ್ಷ ಇಲ್ಲ ಅಂದ್ರೆ ಉಪಾಧ್ಯಕ್ಷ ಕೆಲಸ ಎಲ್ಲ ಮಾಡ್ತಾರೆ. ಅಕೌಂಟೆಂಟ್ ಇಲ್ಲ ಅಂದ್ರೆ ಇನ್ನೊಬ್ರು ಯಾರು ತಗೊಂಡ್ ಮಾಡ್ತಾರೆ. ನಿಮ್ಮ ಕೆಲಸ ಇನ್ಯಾವುದು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಂತ ಒಂದು ಪುಣ್ಯದ ಕೆಲಸ. ನಾವು ಏನು ಕಾಯಕ ಕಾಯಕವೇ ಕೈಲಾಸ. ನೀವೇನು ಕೆಲಸ ಮಾಡ್ತೀವಿ ಖಂಡಿತ ಅದು ಕೈಲಾಸ, ದೇವ್ರಿಗೆ ಸಮಾನ ಅದು. ನಾವೇನು ಕೆಲಸ ಮಾಡ್ತೀವಿ ಅದು ದೇವ್ರಿಗೆ ಸಮಾನ ಅದು. ಅಂತ ಒಂದು ಉತ್ತಮ ಕೆಲಸ ನೀವು ಮಾಡ್ತಾ ಇದ್ದೀರಿ. ಇವತ್ತು ಮುನ್ಸಿಪಾಲ್ಟಿ ನಾವೇನು ಪುರಸಭೆ ಅಂತ ಕರಿತೀವಿ, ನಮ್ಮದು ಎರಡು ಚಕ್ರದ ಬಂಡಿ ನಮ್ಮದು. ಈ ಯಾವುದು ಲೋಕಲ್ ಬಾಡೀಸ್ಗಳಿದೆ ಅವೆಲ್ಲ ಎರಡು ಚಕ್ರದ ಬಂಡಿ. ಒಂದು ಚಕ್ರ ನಮ್ಮದು, ಈ ಮೆಂಬರ್ ಗಿಂಬರ್ ನಾವೆಲ್ಲ ಒಂದು ಚಕ್ರದಲ್ಲಿ ಇರ್ತೀವಿ. ಇನ್ನೊಂದು ಬಂಡಿ ನೀವೆಲ್ಲ ನಮ್ಮ ಸ್ಟಾಫ್ಗಳು, ನೀವು ಪುರಸಭೆ ನೌಕರಿ ನೀವೆಲ್ಲ ಇರ್ತೀರಿ. ಎರಡು ಚಕ್ರಗಳನ್ನ ಒಟ್ಟಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖ್ಯಾಧಿಕಾರಿಗಳು ಹೊಡ್ಕೊಂಡು ಹೋಗ್ಬೇಕು. ಎರಡು ಚಕ್ರ ಕರೆಕ್ಟಾಗಿ ತಿರ್ಗೋ ಮಟ್ಟಕ್ಕೆ. ಒಂದು ಚಕ್ರ ಏನಾದ್ರು ಕಳ್ಕೊತು ಅಂದರೆ ಆ ಮುನ್ಸಿಪಾಲ್ಟಿ ಕತೆ ಮುಗೀತು. ಅದಕ್ಕೆ ಹೇಳ್ತಾರೆ ನಾನು ಅಧ್ಯಕ್ಷ ಉಪಾಧ್ಯಕ್ಷರಿಗೆ, ಬಂಡಿನ ಜೋಪಾನ ಹೊಡೀರಿ. ನಾವು ನೀವು ಪೌ ನಮ್ಮ ನೌಕರರುಗಳನ್ನ ದೇವರಂತೆ ಕಾಣಿ. ಅವರು ಶ್ರಮ ವಹಿಸಿ ಖುಷಿಯಿಂದ.
ಅವ್ರಿಗೆ ನಾನು ಯಾವಾಗಲೂ ಒಂದು ಹೇಳ್ತಾ ಇರ್ತೀನಿ, ಅವ್ರನ್ನ ನಾನು ಸ್ವಚ್ಛತಾ ದೇವತೆಗಳು ಅಂತ ಹೇಳ್ತಾ ಇರ್ತೀನಿ. ಯಾಕೆ ಅಂತಂದರೆ.
ಯಾವ ವ್ಯಕ್ತಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಒಂದು ಕ ಕರ್ಮಯೋಗಿಯಾಗಿ ತನ್ನ ಕೆಲಸನ ತಾನು ನಿಷ್ಠೆಯಿಂದ ಮಾಡ್ತಾ ಇರ್ತಾರೋ ಅವ್ರಿಗೆ ನಾವೇನು ಹೇಳ್ತೀವಿ ಯಾವಾಗಲೂ ದೇವತಾ ಮನುಷ್ಯ, ದೇವರು, ಈ ರೀತಿ ನಾವು ಹೋಲಿಕೆ ಮಾಡ್ತೀವಿ. ಸೊ ನಾವು ನೋಡ್ತೀವಿ ಪೌರಕಾರ್ಮಿಕರು ಯಾವುದೇ ಒಂದು ಪ್ರತಿಫಲಾಪೇಕ್ಷೆ ಇಲ್ಲದೆ ಪಾಪ ತಮ್ಗೆ ಕೊಟ್ಟಿರುವಂಥ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮತ್ತೆ ಅವರು ಸ್ವಚ್ಛತೆಯನ್ನು ಮಾಡ್ತಾ ಇರ್ತಾರೆ. ಈಗ ನಾವು ಯಾರೋ ಒಬ್ಬರು ಅಧಿಕಾರಿ, ನಾವು ರಜೆ ಹೋಗ್ಬೋದು, ನಾವು ಇಲ್ಲದೇ ಇದ್ದರೆ ಕೆಲಸ ಕಾರ್ಯಗಳೇನು ನಿಲ್ಲಲ್ಲ, ಬೇರೆ ಯಾರಿಗೋ ಚಾರ್ಜ್ ಆಗ್ತಾರೆ, ನಡೀತಾ ಇರುತ್ತೆ. ಆದರೆ ಒಬ್ಬ ನಮ್ಮ ಪೌರಕಾರ್ಮಿಕರು ಒಂದು ವಾರ ಅವರು ಅವ್ರ ಕೆಲಸ ನಿಲ್ಲಿಸ್ಬಿಟ್ರೆ ನಮ್ಮ ನಗರನ ನಾವು ಯಾರೂ ನೋಡೋಕ್ಕಾಗಲ್ಲ. ಮತ್ತು ಎಲ್ಲ ಕಡೆ ಕಸ ತುಂಬಿಕೊಂಡು ನಾವೆಲ್ಲ ಅನಾರೋಗ್ಯ ಪೀಡಿತರಾಗಿ ಕಷ್ಟ ಅನುಭವಿಸೋಕ್ಕಾಗುತ್ತೆ. ಅದಕ್ಕೆ ನಾನು ಅವ್ರನ್ನ ಸ್ವಚ್ಛತಾ ದೇವತೆಗಳು ಅಂತ ಕರಿತೀನಿ. ನಾನು ಪೌರ ಕಾರ್ಮಿಕರಲ್ಲಿ ಒಂದು ವಿನಂತಿ ಏನು ಮಾಡ್ಕೋತೀನಿ ಅಂದರೆ, ದಯವಿಟ್ಟು ತಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸ ಕೊಡಿಸಿ. ಉತ್ತಮವಾದ ಒಂದು ಅವ್ರಿಗೆ ಅವಕಾಶಗಳಿದೆ, ಈಗ ಲಭ್ಯ ಇದೆ. ಅವರೆಲ್ಲ ಉತ್ತಮವಾಗಿ ಓದಬೇಕು, ವಿದೇಶಗಳಲ್ಲಿ ವ್ಯಾಸಂಗ ಮಾಡಿ ಅತ್ಯುನ್ನತವಾದಂತಹ ಒಂದು ಹುದ್ದೆಗಳಿಗೆ ಹೋಗಬೇಕು, ಜಿಲ್ಲಾಧಿಕಾರಿಗಳಾಗಬೇಕು, ಪೊಲೀಸ್ ವರಿಷ್ಠಾಧಿಕಾರಿಗಳಾಗಬೇಕು, ಮುಖ್ಯ ಕಾರ್ಯದರ್ಶಿ, ಈ ರೀತಿ ಉತ್ತಮವಾದ ಹುದ್ದೆಗಳು, ವೈದ್ಯರು, ಹೀಗೆ ಬೇರೆ ಬೇರೆ ಸೈಂಟಿಸ್ಟು, ಈ ರೀತಿಯಾಗಿ ಅವರು ಓದೋಕ್ಕೆ ಅವಕಾಶ ಇದೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜೀವನದಲ್ಲಿ ನಡೆದಂಥ ಒಂದು ಸಣ್ಣ ಘಟನೆನ ನಾನು ನಿಮಗೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ಗೆ ಪಿ ಹೆಚ್ ಡಿ ಮಾಡೋಕ್ಕೆ ಹೋಗಿದ್ದರು. ಅಲ್ಲಿ ಪಿ ಹೆಚ್ ಡಿ ಎಲ್ಲ ಅವ್ರದ್ದು ವಿದ್ಯಾಭ್ಯಾಸ ಎಲ್ಲ ಮುಗೀತು. ಅಲ್ಲಿಂದ ಬರಬೇಕಾದ್ರೆ ತಮಗೆಲ್ಲ ಗೊತ್ತಿದೆಯೋ ಇಲ್ವೋ, ಯಾ ಯಾವುದೇ ಭಾರತೀಯರು ತಗೊಂಡಿಲ್ಲ ಆ ರೀತಿಯಾಗಿ ಎರಡು ಯೂನಿವರ್ಸಿಟಿ, ಮೂರು ಯೂನಿವರ್ಸಿಟಿಯಲ್ಲಿ ಅವರು ಪಿ ಹೆಚ್ ಡಿ ಪದವಿಯನ್ನು ಪಡ್ಕೊಂಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ವಾಪಸ್ ಬರುವಾಗ ಎಲ್ಲರೂ ವಿದೇಶಕ್ಕೆ ಹೋದರೆ ಬೇರೆ ಬೇರೆ ರೀತಿ ವಸ್ತುಗಳು, ಏನೋ ಐಷಾರಾಮಿ ವಸ್ತುಗಳನ್ನ ತಗೊಂಡು ಬರ್ತಾರೆ. ಬಾಬಾ ಸಾಹೇಬ್ ಅವರು ಐವತ್ತು ಸಾವಿರ ಪುಸ್ತಕಗಳನ್ನ ತಗೊಂಡು ಬಂದರು. ಐವತ್ತು ಸಾವಿರ ಪುಸ್ತಕಗಳನ್ನ ಆಗಿನ ಕಾಲದಲ್ಲಿ ಏರೋಪ್ಲೇನಲ್ಲಿ ತಗೊಂಬರೋಕ್ಕೆ ಅವಕಾಶ ಕೊಡ್ತಾ ಇರಲಿಲ್ಲ. ಅವರು ಶಿಪ್ಪಲ್ಲಿ ಐವತ್ತು ಸಾವಿರ ಪುಸ್ತಕಗಳನ್ನ ತಗೊಂಡು ಬರ್ತಾರೆ. ತಗೊಂಡು ಬಂದು ಅವ್ರ ಮನೇಲಿ ಒಂದು ಲೈಬ್ರರಿ ಮಾಡಿ ಆ ಲೈಬ್ರರಿಲಿ ಅದನ್ನು ಪುಸ್ತಕಗಳನ್ನೆಲ್ಲ ಇಟ್ಟಿರ್ತಾರೆ. ಒಂದು ದಿವಸ ಒಬ್ಬ ಇಂಗ್ಲೆಂಡಿಂದ ಒಬ್ಬ ಜರ್ನಲಿಸ್ಟು ಇವ್ರನ್ನ ಇಂಟರ್ವ್ಯೂ ಮಾಡೋಕ್ಕೆ ಬರ್ತಾರೆ. ನೀವು ನಿಮ್ಮ ಬಗ್ಗೆ ಎಲ್ಲ ತುಂಬ ಕೇಳಿದ್ದೀನಿ, ನಾವು ಇಷ್ಟೊಂದು ನೀವು ವಿದ್ವಾಂಸರಂತೆ, ನಿಮ್ಮ ನಿಮ್ಮ ಬಗ್ಗೆ ಎಲ್ಲ ತುಂಬ ಹೊಗಳ್ತಾರೆ, ನೀವು ಜ್ಞಾನಿಗಳು ಅಂತ, ನಾನು ನಿಮ್ಮ ಬಗ್ಗೆ ತಿಳ್ಕೊಳಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಆ ಪುಸ್ತಕಗಳನ್ನೆಲ್ಲ ನೋಡಿ, ಏನು ಇಷ್ಟೊಂದು ಪುಸ್ತಕಗಳನ್ನ ಇಟ್ಟಿದ್ದೀರಲ್ಲ, ನೀವು ಎಲ್ಲ ಪುಸ್ತಕನೂ ಓದಿದ್ದೀರಾ ಅಂತ ಕೇಳ್ತಾನೆ. ಹೌದು ಓದಿದ್ದೀನಿ ಅಂತ ಹೇಳ್ತಾರೆ. ಹೌದಾ, ನಾನು ನಿಮ್ಗೆ ಟೆಸ್ಟ್ ಮಾಡ್ಬೋದಾ ಅಂತ ಕೇಳ್ತಾರೆ ಅವರು ಯಾರೋ ಜರ್ನಲಿಸ್ಟು. ಸರಿ ಅಂತ ಹೇಳ್ತಾರೆ. ಒಂದು ಯಾವುದೋ ಒಂದು ಪುಸ್ತಕ ತೆಗೆದ್ಬಿಟ್ಟು ಆ ಪುಸ್ತಕದಲ್ಲಿ ತೆಗೆದು ಯಾವುದೋ ಒಂದು ಐವತ್ತನೇ ಪೇಜು ಅರವತ್ತನೇ ಪೇಜು ತೆಗೆದ್ಬಿಟ್ಟು ಈ ಪುಸ್ ಈ ಅರವತ್ತನೇ ಪೇಜಲ್ಲಿ ಏನಿದೆ ಹೇಳ್ತೀರಾ ಅಂತ ಕೇಳ್ತಾರೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಆ ಪುಟದಲ್ಲಿ ಇದ್ದಂಥ ಸಾರಾಂಶವನ್ನು ಯಥಾವತ್ ಹೇಳ್ತಾರೆ. ಅವನು ಇನ್ನೊಂದು ಸತಿ ಬೇರೆ ಇನ್ನೊಂದೆರಡು ಪುಸ್ತಕಗಳನ್ನ ತೆಗೆದು ಅದೇ ರೀತಿ ಬೇರೆ ಬೇರೆ ಪುಟ ತೆಗೆದು ಪುಟ ಸಂಖ್ಯೆ ಐವತ್ತೇಳರಲ್ಲಿ ಏನಿದೆ ಈ ಪುಸ್ತಕದಲ್ಲಿ ಹೇಳ್ತೀರಾ ಅಂತ ಕೇಳ್ತಾನೆ. ಸೊ ಎಲ್ಲವನ್ನು ಅವರು ನಿರರ್ಗಳವಾಗಿ ಅದಕ್ಕೆ ಉತ್ತರಗಳನ್ನ ಕೊಡ್ತಾರೆ. ಆಗ ಅವನಿಗೆ ನಿಜವಾಗ್ಲೂ ಆಶ್ಚರ್ಯ ಆಗೋಗುತ್ತೆ, ನಿಜವಾಗ್ಲೂ ನಾನು ನಿಮ್ಮ ಬಗ್ಗೆ ಕೇಳಿದ್ದೆ, ಆದರೆ ನಾನು ನಿಜವಾಗ್ಲೂ ನೀವು ಸರಸ್ವತಿ ಪುತ್ರರೇ ಸರಿ ಅಂತ ಹೇಳಿ ಅವ್ರಿಗೆ ನಮಸ್ಕಾರ ಮಾಡಿಬಿಡ್ತಾನೆ. ಸೊ ಆ ರೀತಿ ವಿದ್ಯೆಗೆ ಅದೇ ಆದ ಅದೇ ಅದರದೇ ಆದಂಥ ಒಂದು ಮಹತ್ವ ಇದೆ. ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ. ಸೊ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ತುಂಬ ಇಂಪಾರ್ಟೆಂಟು. ನಿಮ್ಮ ಮಕ್ಕಳನ್ನ ಓದಿಸಿ ವಿದ್ಯಾಭ್ಯಾಸ ಕೊಡಿಸಿ ಅವ್ರಿಗೆ ಬೇರೆ ಉತ್ತಮವಾದ ಒಂದು ಕೆಲಸಗಳಲ್ಲಿ ನಿರ್ವಹಿಸೋಕ್ಕೆ ನೀವೆಲ್ಲ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಇನ್ನೊಂದು ನೀವು ಯಾವಾಗಲೂ ನೆಗ್ಲೆಕ್ಟ್ ಮಾಡುವಂಥ ವಿಷಯ ಏನು ಅಂದರೆ ನಿಮ್ಮ ಆರೋಗ್ಯ. ನಾನು ನೋಡ್ತೀನಿ, ಕೆಲವರೆಲ್ಲ ಕೈಯಲ್ಲೇ ಇದು ಮಾ ಅದನ್ನು ಕಸನ ಇದು ಮಾಡೋಕ್ಕೆ ಹೋಗೋದು, ಅದನ್ನು ಆಪ್ರೇಟ್ ಮಾಡೋದು ಎಲ್ಲ ಮಾಡ್ತಾ ಇರ್ತೀರ. ನಿಮಗೆ ಗ್ಲೌಸು, ಸೇಫ್ಟಿ ಡಿವೈಸಸ್ಸು, ಗಮ್ ಬೂಟ್ಸು ಎಲ್ಲ ಕೊಟ್ಟಿರ್ತಾರೆ. ಅಕಸ್ಮಾತ್ ಅದು ಕಿತ್ತೋಯ್ತು ಇದಾದರೆ ನೀವು ಮುಖ್ಯಾಧಿಕಾರಿಗಳಿಗೆ ಸಂಪರ್ಕಿಸಿ ಹೊಸದನ್ನು ತಗೋಬೇಕಾಗತ್ತೆ. ನೀವೇನು ಮಾಡ್ತೀರಾ, ಅದು ಕಿತ್ತೋಗಿದ್ರೂ ಸರಿ, ಅದಿಲ್ಲ ಅಂದರೆ ಹಾಗೇನೆ ಬರೀ ಕೈಯಲ್ಲೇ ನೀವು ಕಸನ ಹ್ಯಾಂಡಲ್ ಮಾಡ್ತಾ ಇರ್ತೀರ. ದಯಮಾಡಿ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಅದರಿಂದ ನೀವು ರೋಗ ರುಜಿನಕ್ಕೆ ತುತ್ತಾಗೋ ಸಾಧ್ಯತೆ ಇರುತ್ತೆ. ನಿಮ್ಮ ನೀವು ಆರೋಗ್ಯವಾಗಿದ್ದರೆ ಆರೋಗ್ಯವೇ ಭಾಗ್ಯ. ಆದ್ದರಿಂದ ದಯಮಾಡಿ ನೀವು ಎಲ್ಲ ಸೇಫ್ಟಿ ಗ್ಯಾಜೆಟ್ಸನ್ನು ಉಪಯೋಗಿಸಿ ಕೆಲಸ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.